ಪಠಾಣಿ ಪಟ್ನಾಯಕ್ರವರು ಸಂಪಾದಿಸಿರುವ ಒರಿಯಾ ಕಥೆಗಳು. ಇದರಿಂದ ಆಯ್ದುಕೊಂಡಿರುವ ಕಥೆ ಮುರಿದ ಆಟಿಕೆ. ಲೇಖಕರು ಕಿಶೋರಿ ಚರಣದಾಸ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ತೋಟದ ಒಂದು ಪಾರ್ಶ್ವದಲ್ಲಿ ಬಿಸಿಲು, ಅಲ್ಲಿ ಚೆಂಡು ಹೂವುಗಳ ಒಂದು ಸಾಲು. ಅಲ್ಲೇ ಬಿಸಿಲು ಅಂತ್ಯಗೊಂಡಿದೆ. ಹೂವು ಅರ್ಧ ಬಿಸಿಲಿನಲ್ಲಿ ನಿಂತಿವೆ, ಇನ್ನರ್ಧ ನೆರಳಿನಲ್ಲಿವೆ. ಅಸಹಾಯಕ ಈ ಅರ್ಧ ಥಂಡಿಯಲ್ಲಿ ಮುದುಡಿಕೊಳ್ಳುತ್ತಿವೆ. ಈ ಕಡೆಯ ಹೂವು ಮೇಲೆ ಚಿಟ್ಟೆಗಳು ಕುಳಿತಿವೆ. ಇವೇನು ಅತ್ತ ಹೋಗುವುದಿಲ್ಲವೇ? ಹೋದವು. ತತ್, ಪುನಃ ಹಿಂತಿರುಗಿ ಬಂದವು. ದುಷ್ಟ ಮುಂಡೆವು. ಈ ಕಡೆ ಹೂವುಗಳು ನಗುತ್ತಿವೆ. ಒಂದೊಂದು ದಳಗಳನ್ನು ಬಿಚ್ಚಿ ನಗುತ್ತಿವೆ. ಆ ಕಡೆ ಹೂವುಗಳು ನಗುತ್ತಲಿಲ್ಲ. ಥಂಡಿಯಲ್ಲಿ ನಡುಗುತ್ತಾ ತಲೆ ತಗ್ಗಿಸಿ ನಿಂತಿವೆ. ಕೈ ಮುಟ್ಟಿದರೆ ಸಾಕು, ಥಂಡಿ ತಗುಲುತ್ತದೆ. ಆದರೆ ಹೂವಿಗೆ ಬಿಸಿ ಬರುವುದು ಅಸಾಧ್ಯ. ಕಾಲಿಗೆ ಕಡಲೆಕಾಯಿ ಗಿಡದ ಬಳ್ಳಿ ತಗಲಿತು. ಗೀತಾವನ್ನು ಪಕ್ಕಕ್ಕೆ ಸರಿಸಿ ಕೆಳಗೆ ಬಿಸಾಡಿದಳು. ಬಿಳಿ ಗುಲಾಬಿ ಗಿಡದ ಕೆಳಗೆ ಗೀತಾ ಹತ್ತು ವರ್ಷಗಳ ಹುಡುಗಿ. ಬೇಸಿಗೆ ರಜಾ ದಿನಗಳಲ್ಲಿನ ಒಂದು ಸಂಜೆ ಅವಳು ಹಿತ್ತಲಿನ ಮೆಟ್ಟಿಲುಗಳ ಮೇಲೆ ಕುಳಿತು ಬಿಸಿಲನ್ನು ನಿರೂಪಿಸುತ್ತಿದ್ದಾಳೆ. ಅನೇಕ ಚಿತ್ರಗಳು ಮನದಲ್ಲಿ ನಿರ್ಮಿತಗೊಂಡು ಅಳಿಸಿ ಹೋಗುತ್ತಿವೆ. ನಮ್ಮ ಸ್ಕೂಲಿನಲ್ಲಿ ಒಂದು ದೊಡ್ಡ ಹೂವಿದೆ. ಅದಕ್ಕೆ ದುಂಡನೆಯ ಹಳದಿ ದಳಗಳಿವೆ. ಅದು ಸೂರ್ಯಕಾಂತಿ. ಅದನ್ನು ಕೂಲಿ ಸೂರಜ್ಮುಖಿ ಅನ್ನುತ್ತಾರೆ. ಇದು ಕೇವಲ ಸೂರ್ಯನನ್ನು ಮಾತ್ರ ನೋಡುವುದಂತೆ. ಕೂಲಿ ಸುಳ್ಳು ಮನುಷ್ಯ. ಸೂರ್ಯಕಾಂತಿ ನಿಜವಾಗಿ ಸುಂದರವಾದ ಪುಷ್ಪ ಅಲ್ಲ, ಅದಕ್ಕೆ ದೊಡ್ಡ ಮುಖ ಮಾತ್ರ ಇದೆ, ಮಿಸ್ಸಸ್ ಘೋಷಾಲ್ ಮುಖದಂತೆ <laughs> ಎಂದು ಅವಳು ನಗುತ್ತಾಳೆ. ದೊಡ್ಡ ದೊಡ್ಡ ಹಲ್ಲುಗಳನ್ನು ಪ್ರದರ್ಶಿಸುತ್ತಾಳೆ. ಅವಳ ಕೋಟಿನ ಗುಂಡಿಗಳೂ ಸಹ ಬಹಳ ದೊಡ್ಡವು. ಅಗಲ ಅಂಗೈಯನ್ನು ಟೇಬಲ್ ಮೇಲೆ ಬಡಿಯುತ್ತಾ ನುಡಿಯುತ್ತಾಳೆ, ನಿಲ್ಸಿ ಮಾತಾಡೋದು. ಮಾಸ್ತರ್ ಇನ್ನೂ ಬಂದಿಲ್ಲ. ತಾಯಿ ನಿದ್ರಿಸುತ್ತಿದ್ದಾಳೆ. ತಾಯಿಯ ಮುಖ ಬಹಳ ಸುಂದರವಾಗಿದೆ. ಆದ್ರೇನು, ಈ ನಡುವೆ ಯಾವಾಗಲೂ ಕೋಪಗೊಂಡೇ ಇರುತ್ತಾಳೆ. ನಕ್ಕಾಗಂತೂ ಅವಳ ಮುಖ ಬಹಳ ಪ್ರಿಯವಾಗುತ್ತದೆ. ಕೋಪಗೊಂಡಾಗ ಕೆಟ್ಟದಾಗಿ ಕಾಣಿಸುತ್ತದೆ. ಸುಮ್ಮ ಸುಮ್ಮನೆ ನನ್ನ ಮೇಲೆ ರೇಗುತ್ತಾಳೆ. ನಿನ್ನೆ ರಾಜು ನನ್ನ ಚಿತ್ರ ಪುಸ್ತಕ ಹರಿದು ಹಾಕಿಬಿಟ್ಟ. ನನ್ನ ಬಣ್ಣದ ಪೆನ್ಸಿಲನ್ನು ಮುರಿದು ಹಾಕಿಬಿಟ್ಟ. ಆದರೂ ಅವನಿಗೆ ಹೊಡೆದ್ರೆ ತಪ್ಪು ನನ್ನದೇ ಆಗುತ್ತದೆ. ತಾಯಿ ನನ್ನನ್ನು ಹೊಡೆದಳು. ರಾಜುವಿನ ಮೇಲೆ ಸಿಟ್ಟಾಗಿ ಕಿರುಚಿದಳು. ನೀವ್ಯಾಕೆ ಸತ್ತೋಗ್ಬಾರ್ದು, ಹಾಳು ಕುಲನಾಶಕ ಮಕ್ಕಳು. ತಾಯಿ ಸುಮ್ಮನೆ ರೇಗುತ್ತಾಳೆ, ನಿರರ್ಥಕ ಸಿಟ್ಟು ತೋರಿಸುತ್ತಾಳೆ.
ತಾಯಿ ಕೂಲಿ ಆಮೇಲೂ ಸಿಟ್ಟಾಗುತ್ತಾಳೆ. ಆ ದಿನ ಕೋಪದಿಂದ ಹಾಲಿನ ಬಟ್ಟಲನ್ನು ಎಸೆದಾಗ ಅದು ಒಡೆದು ಹೋಯಿತು. ಆದರೆ ಅದನ್ನು ನಾವೇ ಒಡೆದು ಹಾಕಿದ್ದರೆ? ಬಿಸಿಲು ಆ ಮರದ ತನಕ ಸರಿದು ಹೋಗಿದೆ. ಆ ಮರದಲ್ಲಿ ಉದ್ದುದ್ದನಾದ ದೊಡ್ಡ ದೊಡ್ಡ ಎಲೆಗಳಿವೆ. ಹೂವಿನ ಹೆಸರೇ ಇಲ್ಲ. ನಮ್ಮ ಸ್ಕೂಲಿನಲ್ಲಿ ಎಷ್ಟೊಂದು ಹೂವುಗಳು ಅರಳಿರುತ್ತವೆ, ಕೆಂಪು, ಹಳದಿ. ಆದರೆ ಕೆಂಪು ಹೂವು ಸಣ್ಣವು. ಶೋಭಾ ಆ ದಿನ ಹೂ ಕಿತ್ತು ಬೈಸಿಕೊಂಡಿದ್ದಳು. ಈ ನಡುವೆ ಅಮ್ಮನಂತೂ ನಮ್ಮ ತೋಟದ ಮೇಲ್ವಿಚಾರಣೆಯನ್ನೇ ಮಾಡುವುದಿಲ್ಲ. ಸುಮ್ಮ ಸುಮ್ಮನೆ ಮಾಲಿ ಮೇಲೆ ರೇಗುತ್ತಾಳೆ. ಆ ಥಂಡಿ ಆಗುತ್ತಿದೆ. ಪಪ್ಪಿ ನಾಯಿ ನಿಜವಾಗಿ ಬೇವಕೂಫ. ಹುಲ್ಲಿನ ಮೇಲೆ ಹೊರಳಾಡುತ್ತಿದೆ. ಅದಕ್ಕೇನು ಚಳಿಯಾಗುತ್ತಿಲ್ಲವೇ? ಇಲ್ಲಿಯ ಕೊಳಕು ಕರಿನಾಯಿ ಬಂದೊಡನೆ ಓಡಿ ಹೋಗುತ್ತದೆ. ಹಾಳು ಮುಂಡೆದು. ಅರೆ, ಅದು ಚಿಟ್ಟೆ! ಎಷ್ಟು ಸುಂದರ ಚಿಟ್ಟೆ! ಹಳದಿ ಮೈ ಮೇಲೆ ಕರಿಯ ಗೀರುಗಳನ್ನು ಹಣ್ಣಾದ ಬಾಳೆಯ ಮೇಲೆ ಚಿತ್ರ ರಚಿಸಿದಂತಿದೆ. ಎಷ್ಟು ಸುಂದರವಾಗಿದೆ ಆ ಹೂವು. ಹೋಗಿ ಹಿಡ್ಕೊಂತೀನಿ. ಅಯ್ಯೋ, ಹಾರೇ ಹೋಯ್ತು. ತನ್ಮನೆಗೆ ಹೊರಟು ಹೋಯ್ತು. ರೆಕ್ಕೆ ಎತ್ತಿ ಆಡಿಸ್ತಾ ಇದೆ, ಕೆಳಗೆ ಕೆಡುತ್ತಾ ಇದೆ. ಪಪ್ಪಿ ತನ್ನ ಬಾಲವನ್ನು ಹೇಗೆ ಆಡಿಸ್ತಾ ಇದೆ? ಎರಡು, ಮೂರು, ನಾಲ್ಕು. ತಮ್ಮ ಮನೆಯತ್ತ ಹೋಯಿತು. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಹ್ಞೂ, ನೋಡು, ಆ ಮನೆಯ ತಂದೆ ಬರುತ್ತಿದ್ದಾರೆ, ಕಂಕುಳಲ್ಲಿ ಚಿಕ್ಕ ಮಗುವನ್ನು ಎತ್ತಿಕೊಂಡು. ಎಷ್ಟು ಬೇಗ ಆಫೀಸ್ನಿಂದ ಬಂದು ಬಿಟ್ಟಿದ್ದಾರೆ. ನಮ್ಮ ತಂದೆ ಬರಬೇಕಾದ್ರೆ ರಾತ್ರಿ ಒಂದು ಗಂಟೆ ಆಗಬೇಕು. ಅವರು ತಮ್ಮ ಮಗನನ್ನು ಪ್ರೀತಿಸುತ್ತಾ ಹಕ್ಕಿಗಳನ್ನು ತೋರಿಸುತ್ತಿದ್ದಾರೆ. ಆ ಮಗುವಿನ ಹೆಸರೇನು? ಟೂನು. ನಮ್ಮಲ್ಲೂ ಅಂತಹ ಒಂದು ಮಗು ಇದ್ದಿದ್ದರೆ? ರಾಜು ಬಿಜುವಿನ ಉದ್ದಟತನ ಹೊರಗೇ ಬರುವುದಿಲ್ಲ. ತಾಯಿ ಅವನನ್ನು ಮುದ್ದಿಸುತ್ತಾಳೆ, ಸಿಟ್ಟಾಗುವುದೇ ಇಲ್ಲ. ನಮ್ಮ ತಂದೆಯೂ ನಮ್ಮನ್ನು ಪ್ರೀತಿಸುತ್ತಾರೆ. ಆದರೆ ರಾಜು ಬಿಜುವನ್ನು ನನಗಿಂತ ಹೆಚ್ಚುಗೆ ಪ್ರೀತಿಸುತ್ತಾರೆ. ನಾನೇನು ದೊಡ್ಡವಳಾಗಿ ಬೆಳೆದಿದ್ದೇನೆ, ವಾಸಂತಿ ಹೇಳುತ್ತಲೇ ಇರುತ್ತಾಳೆ. ಅವಳ ತಂದೆ ಹೊರಗೆ ಹೋಗುತ್ತಾ ಬರುತ್ತಾ ಮುದ್ದಿಸುತ್ತಲೇ ಇರುತ್ತಾರಂತೆ. ಬೆಳಿಗ್ಗೆ ಒಂದು ಬಾರಿ, ಸಾಯಂಕಾಲ ಇನ್ನೊಮ್ಮೆ, ಮಧ್ಯದಲ್ಲಿ ಮನಸ್ಸು ಬಯಸಿದಷ್ಟು. ಅದಕ್ಕೆ ಅವಳಿಗೆ ಅಷ್ಟು ಜಂಬ. ಆದರೆ ತಂದೆ ಈ ನಡುವೆ ಯಾರನ್ನು ಪ್ರೀತಿಸುವುದೇ ಇಲ್ಲ. ಮನೆಗೆ ಬರುವ ಹೊತ್ತಿಗೆ ರಾತ್ರಿ ಬಹಳ ಹೊತ್ತಾಗಿರುತ್ತದೆ. ದಪ್ಪನೆ ಮಂಚದ ಮೇಲೆ ಕುಳಿತು ಬಿಡುತ್ತಾರೆ. ಏನಾದರೂ ಮಾತನಾಡಿದರೆ, ಓಹ್, ಸುಮ್ಮನೆ ಮನುಷ್ಯರನ್ನು ಗೋಳಾಡಿಸಬಾರ್ದು, ಆಟ ಆಡೋಕೆ ಇನ್ನು ಹೋಗಲ್ವೇನು? ಊಟ ಬಡಿಸಲೇ? ತಾಯಿ ಪ್ರಶ್ನಿಸಿದರೆ, ನನಗೆ ಬೇಕಿಲ್ಲ ನುಂದು ನುಡಿಯುತ್ತಾರೆ, ನಗುವುದಿಲ್ಲ.
ಏನಾಗಿದೆ ತಂದೆಗೆ? ಹಿಂದೆ ಹೀಗಿರಲಿಲ್ಲ. ನಾವು ಹಿಂದೆ ಪುರಿಯಲ್ಲಿದ್ದಾಗ ತಂದೆ ಕತ್ತಲಾಗುವುದಕ್ಕೆ ಮುಂಚೆಯೇ ಮನೆಗೆ ಹಿಂತಿರುಗುತ್ತಿದ್ದರು. ತಾಯಿ ಖುದ್ದಾಗಿ ಅಡಿಗೆ ಮನೆಯಲ್ಲೇ ಪೂರಿ ಆಲೂಗಡ್ಡೆ ಪಲ್ಯ ತಿನ್ನಲು ಕೊಡುತ್ತಿದ್ದಳು. ಹೊಗೆ ಕಣ್ಣು ಮೂಗಿನಲ್ಲಿ ತುಂಬಿಬಿಡುತ್ತಿತ್ತು. ತಂದೆ ನೇರವಾಗಿ ನನ್ನ ಹತ್ತಿರವೇ ಬಂದು ಎತ್ತಿ ತೊಡೆಯ ಮೇಲೆ ಕೂಡಿಸಿಕೊಂಡು ಮುದ್ದು ಮಾಡುತ್ತಿದ್ದರು. ಅನಂತರ ತಾಯಿಯನ್ನೂ ಮುದ್ದಿಸುತ್ತಿದ್ದರು. ತಾಯಿ ಸಿಟ್ಟಾಗುತ್ತಿದ್ದಳು. ಆಗ ಅವರು ನಗುತ್ತಿದ್ದರು. ತಂದೆ ಮುದುಕರಾಗಿದ್ದಾರೆಯೇ? ಹಲ್ಲು ಒಂದು ಬಿದ್ದೇ ಇಲ್ವಲ್ಲ, ಕೂದಲು ಬೆಳ್ಳಗಾಗಿಲ್ಲ. ರಮಾದಿಯ ಅಜ್ಜ ಎಷ್ಟು ಮುದುಕರಾಗಿದ್ದಾರೆ, ಕೂದಲೆಲ್ಲ ಬೆಳ್ಳಗಾಗಿ ಹೋಗಿವೆ. ಆದ್ರೂ ಅವರು ಎಷ್ಟೊಂದು ನಗುತ್ತಾರೆ. ನಮ್ಮನ್ನು ಹತ್ತಿರ ಕರೆದು ಪೆಪ್ಪರ್ಮೆಂಟ್ ಕೊಡುತ್ತಾರೆ, ಮತ್ತೆ ಹಾಡು ಕಲಿಸುತ್ತಾರೆ. ತಂದೆಯು ಹಿಂದೆ ಎಷ್ಟೊಂದು ಹಾಡು ಹೇಳಿಕೊಡುತ್ತಿದ್ದರು. ಭಜನೆ, ಸಿನಿಮಾ ಹಾಡು, ಹಿಂದಿ, ಒರಿಸ್ಸಾ, ರಘುಪತಿ ರಾಘವ ರಾಜಾರಾಮ್, ದೇದಿ ಅಮೇಮ ಅಜಾದಿ ಬೀನ್. ಗೀತಾ ಮನಸ್ಸಿನಲ್ಲೇ ಗೊಣಗುತ್ತಾ ಹಾಡಲು ಪ್ರಾರಂಭಿಸಿದಳು. ಕಾಲು ಮೇಲೆ ಕೆಳಗೆ ಆಡಿಸಲು ತೊಡಗಿದಳು. ಅನಂತರ ಇದ್ದಕ್ಕಿದ್ದಂತೆಯೇ ಸುಮ್ಮನಾದಳು. ಅವಳ ಸಣ್ಣ ಮುಖ ಗಂಭೀರವಾಗಿ ಅನಂತರ ಕೋಮಲವಾಯಿತು. ಅಳು ಒತ್ತರಿಸಿ ಬಂದಂತೆ ಕಾಣಿಸಿತು. ಅಂದು ಅರ್ಧರಾತ್ರಿಯ ಸಮಯ. ಏನೋ ಕೆಟ್ಟ ಸ್ವಪ್ನ ಕಂಡಿರಬೇಕು. ನಿದ್ದೆ ಕಡಿದು ಹೋಗಿತ್ತು. ದೀಪ ಇನ್ನೂ ಉರಿಯುತ್ತಿತ್ತು. ತಂದೆ ಮೇಲೆಲ್ಲೋ ನೋಡುತ್ತಾ ಕುಳಿತಿದ್ದಾರೆ. ಅವರೆಂದೇ ನಂಬುವುದೇ ಕಷ್ಟವಾಗಿತ್ತು. ಅಳುತ್ತಲಿದ್ದರು ಅಥವಾ ನನಗೆ ಹಾಗೆ ಅನಿಸಿರಬಹುದು. ಹೆದರಿಕೆ ಆಯಿತು. ಅಪ್ಪಾ ಎಂದು ಕೂಗಿದಾಗ ಅವರು ಬೆಚ್ಚಿ ಬಿದ್ದು ನನ್ನತ್ತ ದೃಷ್ಟಿ ಹರಿಸಿದರು. ಮಲಕ್ಕೋ ಹೋಗು, ಇನ್ನು ಯಾಕೆ ಎದ್ದು ಅಳ್ತಾ ಇದ್ದಿ? ಆ ತಂದೆ ನಮ್ಮ ತಂದೆ ಅಲ್ಲ. ತಂದೆಗೆ ಏನಾಗಿ ಹೋಗಿದೆ? ಟೀ ಟೀ ಟೀ. ಮಾಸ್ತರ್ ಬಂದರು. ಇಲ್ಲ, ರೊಟ್ಟಿಯವನಿರಬಹುದು. ಮಾ. ಬಿಜು ನಿದ್ದೆಯಿಂದೆದ್ದು ಅಳುತ್ತಿದ್ದಾನೆ. ತಾಯಿ ಎಚ್ಚರಗೊಳ್ಳುತ್ತಾಳೆ. ನನ್ನ ಮೇಲೆ ಸಿಡಿಮಿಡಿ ಎನ್ನುತ್ತಾಳೆ. ಗೀತಾ, ಏ ಗೀತಾ, ಎಲ್ಲಿ ಹೋಗಿದ್ದೆ? ಓದೋದು ಬರೆಯೋದು ಏನೂ ಇಲ್ವೇ? ಏಳು ಜನ ಹೆಂಗಸರಲ್ಲಿ ತಾನೂ ಒಬ್ಬಳಾಗಿ ಎಲ್ಲೋ ಕೂತಿರ್ಬೇಕು. ಬಂದೆ ಮಾ, ಬಂದೆ. ಗೋಲ್ ಗೋಲ್ ರಾಣಿ, ಇತ್ತ ಇತ್ತ ಪಾನಿ. ಏ ರಾಜು, ಕೈ ಬಿಡಬೇಡ, ಬೇಗ ಕಾಲು ಹಾಕು. ಪುನಿ, ನೀನ್ ನನ್ನ ಕೈ ಹಿಡ್ಕೋ. ಹಾ ನಡಿ, ಸ್ಕೂಲ್ ಆಟ ಆಡೋಣ, ಏನ್ ಹೇಳ್ತಿ? Ring ring roses, pocket full of posies. ಗೀತಾಳ ಜೊತೆಯಲ್ಲಿ ರಾಜು ಬಿಜುವನ್ನು ಕರೆದುಕೊಂಡು ಪಕ್ಕದ ಮನೆಯ ಪುನಿ ಹಾಡಲು ಪ್ರಾರಂಭಿಸಿದಳು. ಇವರಲ್ಲೆಲ್ಲ ಚಿಕ್ಕವನಾದ ಬಿಜು ಹೇಳುತ್ತಿದ್ದ, ಲಿಂಗ ಲಿಂಗ ಲೋಜಸ್. ಬೆಳಗಿನ ಚಳಿ ಇನ್ನೂ ಬಿಟ್ಟಿರಲಿಲ್ಲ. ಅಕಾಲದ ಅರ್ಥ ಹೀನ ಮೋಡಗಳನ್ನು ಸೀಳಿಕೊಂಡು ಎಳೆ ಬಿಸಿಲು ಇಷ್ಟು ತಡವಾಗಿ ಹೊರಬರುತ್ತಿತ್ತು. All fell down. ದುತ್ತೆಂದು ಎಲ್ಲರೂ ಕುಳಿತು ಬಿಟ್ಟರು. ಸ್ವಲ್ಪ ಹೊತ್ತು ವಿಶ್ರಾಂತಿ. ಗೀತಾ ಮುಂದೆ ನೋಡಿದಳು. ಎಡಗಡೆ ಪ್ರಧಾನನ ಮನೆಯ ಹೂದೋಟದಲ್ಲಿ ನೀರಿನ ಕೊಳಾಯಿ ಇದೆ. ಮುಂದುಗಡೆ ಹಸಿರು ಹುಲ್ಲಿನ ಮೈದಾನವಿದೆ. ಹರಡಿರುವ ಕಲ್ಲುಗುಂಡುಗಳು, ಸಣ್ಣ ಸಣ್ಣ ಗಿಡ ಸಮೂಹ, ಮತ್ತೊಂದೆಡೆಯಲ್ಲಿ ಗೆದ್ದಲು ಕಟ್ಟಿದ ಹುತ್ತ. ಅಲ್ಲೇ ದೂರದಲ್ಲೆಲ್ಲೋ ತಂದೆಯ ಆಫೀಸಿನ ಕೆಂಪು ಕಟ್ಟಡ. ಎಳೆ ಬಿಸಿಲು ಎಲ್ಲ ವಸ್ತುಗಳನ್ನು ಸ್ಪರ್ಶಿಸುತ್ತಿದೆ. ಕಾಲುವೆಯ ಪಕ್ಕದಲ್ಲಿ ಕಲ್ಲುಗಳು ಬಿದ್ದಿವೆ. ಇವು ದೂರಕ್ಕೆ ಸಣ್ಣ ಸಣ್ಣ ವಜ್ರಗಳಂತೆ ಕಾಣುತ್ತಿವೆ. ಅವುಗಳನ್ನೆಲ್ಲ ಆರಿಸಿ ಗುಂಡಗೆ ಮಾಡಿದರೆ ಎಷ್ಟು ಚೆನ್ನಾದ ಹಾರ ಆಗಬಲ್ಲದು. ವಜ್ರ ಅತ್ಯಂತ ಬೆಲೆ ಉಳ್ಳದ್ದು ಎಂದು ಮಾಸ್ತರ್ ಹೇಳುತ್ತಲೇ ಇರುತ್ತಾರೆ. ಇದೇ ಎಲ್ಲಕ್ಕಿಂತ ಹೆಚ್ಚಿಗೆ ಪ್ರಕಾಶಿಸುವ ವಸ್ತು. ಕತ್ತಲನ್ನೇ ಹೊಡೆದೋಡಿಸಿ ಪ್ರಕಾಶಿಸಬಲ್ಲದು. ಇದನ್ನು ಕಂಡು ತಾಯಿ ಬಹಳ ಸಂತೋಷಗೊಳ್ಳುತ್ತಾಳೆ. ಗೀತಾ ನನಗೆ ಏನು ಉಡುಗೊರೆ ತಂದಿದ್ದಾಳೆ ನೋಡ್ಬನ್ನಿ, ಎಲ್ಲರನ್ನೂ ಕೂಗಿ ಹೇಳುತ್ತಾಳೆ. ಯಾರು ಬರುತ್ತಿದ್ದಾರೆ? ಪ್ರಧಾನನ ಮನೆಯ ಕಡೆಯಿಂದ. ಓಹೋ, ಬಬುಹಾ ಮತ್ತು ಆತನ ತಂದೆ. ಬಬುಹಾ ಹಳದಿ ಸ್ವೆಟರ್ ತೊಟ್ಟಿದ್ದಾನೆ. ಕೈಯಲ್ಲಿ ಕೋಲಿದೆ. ಒಳ್ಳೆ ದಪ್ಪ ಹುಡುಗ, ಪ್ರೀತಿ ಪಾತ್ರ ಮಗ. ಇನ್ನೇನು ಈಗ ಎಲ್ಲವನ್ನೂ ಒಡೆದು ಹಾಕಿ ಬಿಡುತ್ತಾನೆ. ಆಟ ಆಡೋಣ ಅನ್ನುತ್ತಾನೆ. ಕಣ್ಣಿಲ್ಲ, ಕಿವಿಯಿಲ್ಲ, ಏನು ಮಾಡಿದರೂ ದೋಷವಿಲ್ಲ. ಎಲ್ಲರನ್ನೂ ಹೊಡೆಯುತ್ತಾನೆ. ಯಾರಾದರೂ ಅತ್ತರೆ ತಂದೆ ಬಳಿ ಕರೆದುಕೊಂಡು ಹೋಗುತ್ತಾನೆ. ಅವನು ಹುಡುಗನಲ್ಲ, ಹುಡುಗಿ. ಯಾವಾಗಲೂ ತಂದೆಯ ಪಂಚೆಯ ಅಂಚನ್ನು ಹಿಡಿದೇ ತಿರುಗುತ್ತಿರುತ್ತಾನೆ. ಕ್ಲಾಸ್ನಲ್ಲಂತೂ ಫೇಲ್ ಆಗುತ್ತಾನೆ. ಆದರೂ ಅವನದು ಎಷ್ಟೊಂದು ಜಂಬ. ಅವನ ಪಕ್ಕದಲ್ಲಿ ನಿಂತಿರುವವರೇ ಅವನ ತಂದೆ. ಬೆಳ್ಳಗೆ ಎತ್ತರವಾಗಿ ಎಷ್ಟು ಸುಂದರವಾಗಿದ್ದಾರೆ. ಯಾವಾಗಲೂ ನಗುತ್ತಲೇ ಇರುತ್ತಾರೆ. ಅತ್ತಿಗೆ ಹಸಿವಾಗ್ತಾ ಇದೆ, ತಿನ್ನಕ್ಕೆ ಏನ್ ಕೊಡ್ತೀರಾ ಪ್ರಶ್ನಿಸುತ್ತಲೇ ಒಳಗೆ ಬರುತ್ತಾರೆ. ತಾಯಿ ನಕ್ಕು ಬಿಡುತ್ತಾಳೆ. ಅಲೆಮಾರಿನಿಂದ ಏನನ್ನಾದರೂ ತೆಗೆದು ತಿನ್ನಲು ಕೊಡುತ್ತಾಳೆ. ಇಲ್ಲವೇ ಹೊಸದಾಗಿ ತಯಾರಿಸಲು ಅಡಿಗೆ ಮನೆಯೊಳಗೆ ಹೋಗುತ್ತಾಳೆ. ಬನುದಾದ ಬೆಳ್ಳಗೆ ಸುಂದರವಾಗಿದ್ದಾರೆ. ಮಗ ದಪ್ಪಗೆ ಕುರೂಪವಾಗಿದ್ದಾನೆ. ಅವನ ತಾಯಿಯೂ ಹಾಗೇ ಇದ್ದಾಳೆ, ಆದ್ರೆ ದಪ್ಪಗಿಲ್ಲ. ಕಕ್ಕಿ ಎಂದು ಕರೆದರೆ ಬೇಡವೆನ್ನುತ್ತಾಳೆ. ಮೌಸಿಯನ್ನು ಎಂದು ಹೇಳುತ್ತಾಳೆ. ಎಲ್ಲೂ ಹೋಗುವುದಿಲ್ಲ. ಸುಮ್ಮನೆ ಕನ್ನಡಿಯ ಮುಂದೆ ಕುಳಿತು ತಲೆ ಬಾಚಿಕೊಳ್ಳುತ್ತಿರುತ್ತಾಳೆ. ಬಹುಶಃ ಮೂರು ಸಾರಿ ಸ್ನಾನ ಮಾಡುತ್ತಾಳೆ. ಲೇ ಗೀತಾ, ನಿಮ್ಮಮ್ಮ ಇದ್ದಾರೇನೆ? ಬೆತ್ತದಿಂದ ಟಿಕ್ ಟಿಕ್ ಅಟೆನ್ಷನ್ ಮಗ ಗರ್ಜಿಸುತ್ತಿದ್ದಾನೆ. ಹಾ, ಕರೆಯೋಕೆ ಹೋಗ್ತಾ ಇದ್ದೀನಿ.
ನಿಮ್ಮುಡ್ಗಂಗೆ ಸ್ಕೂಲ್ ಇಲ್ವೇ? ನೋನೋ, ತಂದೆ ಸ್ಕೂಲ್ ಮುಚ್ಚಿಬಿಟ್ಟಿದ್ದಾರೆ. ನೋಡಿ ಅಪ್ಪ, ಗೀತಾ ನನ್ನ ಗೇಲಿ ಮಾಡ್ತಾ ಇದ್ದಾಳೆ. ಮುಗುಳ್ನಗುತ್ತಾ ಇಬ್ಬರ ಬೆನ್ನಿನ ಮೇಲೂ ಮೆಲ್ಲಗೆ ಬಡಿಯುತ್ತಾ ಬನುದಾದ ಒಳಗೆ ಹೊರಟು ಹೋದರು. ಇತ್ತ ಮಗನ ನೇತೃತ್ವದಲ್ಲಿ ಆಟ ಪ್ರಾರಂಭವಾಯಿತು. ಅದು ನಿಜವಾಗಿ ಆಟವಲ್ಲ, ನೆಗೆತ ಕುಣಿತ, ಬಚ್ಚಿಟ್ಟುಕೊಳ್ಳುವುದು, ಹುಡುಕುವುದು. ಗೀತಾ ಒಬ್ಬಳೇ ಉಳಿದಳು. ಅವಳು ಒಬ್ಬಳೇ ಉಳಿಯಲು ಪ್ರಯತ್ನಿಸಿದಳು ಎಂದರೂ ತಪ್ಪಾಗಲಾರದು. ತಾಯಿ ಮತ್ತು ಬನುದಾದ ಹೂದೋಟದತ್ತ ಹೋಗಿದ್ದಾರೆ. ಬನುದಾದನ ನಗು ಇಲ್ಲಿಗೂ ಕೇಳಿ ಬರುತ್ತಿದೆ. ಅವರು ಎಷ್ಟೊಂದು ನಗುತ್ತಾರೆ. ಹಿತ್ತಲಿನಲ್ಲಿ ಹೂಗಳು ಅರಳಿವೆ. ಟೊಮೊಟೊ ಗಿಡ ಚೆನ್ನಾಗಿದೆ. ಎಷ್ಟೊಂದು ಬದನೆಕಾಯಿ ಬಿಟ್ಟಿವೆ. ತಂದೆಗೆ ಇದನ್ನು ಕಂಡರೆ ಬಹಳ ಇಷ್ಟ. ಆದ್ರೆ ಆ ದಿನ ಪಲ್ಯ ಚೆನ್ನಾಗಿರಲಿಲ್ಲ. ತಾಯಿ ಬದನೆಕಾಯಿಯನ್ನು ಬಡಿಸಲು ಹೋದಾಗ, ಸಾಕು ಬಿಡು, ನನಗೆ ಬೇಕಿಲ್ಲ, ಸಿಟ್ಟಿನಿಂದ ಹೀಗೆ ಏನೋ ನುಡಿದಿದ್ದರು. ತಾಯಿ ಸುಮ್ಮನಾಗಿ ಬಿಟ್ಟಿದ್ದಳು. ತಂದೆಯಲ್ಲಿ ಬೆಳಿಗ್ಗೆಯಿಂದ ಕಾಣಿಸುವುದೇ ಇಲ್ಲವಲ್ಲ. ಆಫೀಸನ ಕೆಲಸವೇ? ಆ ರಜಾದಲ್ಲಿ ಎಂತಹ ಕೆಲಸ? ತಂದೆ ಮನೆಯಲ್ಲಿಲ್ಲ. ಒಳ್ಳೆಯದೇ ಆಯಿತು. ತಂದೆ ಇದ್ದಿದ್ದರೆ ಅವರು ಮತ್ತು ಬನುದಾದ ಇಸ್ಪೀಟಿಗೆ ಕುಳಿತು ಅಲ್ಲಿ ಇಲ್ಲಿಯ ಹಲವು ಸುದ್ದಿ ಮಾತನಾಡುತ್ತಿದ್ದರು. ಅವೆಲ್ಲ ಬರೀ ಆಫೀಸಿನ ಮಾತುಗಳೇ, ಇಲ್ಲವೇ ಪತ್ರಿಕೆಯ ಸುದ್ದಿಗಳು. ನಗುವಿಲ್ಲ, ಮತ್ತೊಂದಿಲ್ಲ. ಮುಖ ಗಂಭೀರ ಮಾಡಿಕೊಂಡು ಒಂದೊಂದೇ ಮಾತನಾಡುವುದು. ಇದೆಂತಹ ಹರಟೆ! ನಮ್ಮ ಹೆಡ್ ಮಾಸ್ಟರ್ ರೂಮಿನಲ್ಲಿ ನಡೆಯುವ ಮೀಟಿಂಗ್ನಂತೆ. ಅಂದು ನಾನು ನೋಡಿದ್ದೆ, ಎಲ್ಲರೂ ಒಂದು ಕಾಗದ ಹಿಡಿದು ಗಂಟೆಗಟ್ಟಲೆ ಕುಳಿತಿದ್ದರು. ಹುಡುಗರು ಆ ಮೂಲಕ ಹೊರಗೆ ಹೋಗುವಂತಿಲ್ಲ, ಗಲಾಟೆ ಮಾಡುವಂತಿಲ್ಲ. ಏತಕ್ಕೆಂದರೆ ಅಲ್ಲಿ ಮೀಟಿಂಗ್ ನಡೆಯುತ್ತಿದೆ. ತಂದೆ ಇದ್ದರೆ ತಾಯಿ ಕೇವಲ ಚಹಾ ಉಪಹಾರ ತೆಗೆದುಕೊಂಡು ಹೋಗುತ್ತಾಳೆ. ತಂದೆ ನಗುವುದೇ ಇಲ್ಲ, ಬನುದಾದ ನಗುವುದಿಲ್ಲ, ತಾಯಿಯೂ ಸಹ ನಗುವುದಿಲ್ಲ. ತಂದೆ ಹಲವು ಬಾರಿ ಅವಳನ್ನು ಅಲ್ಲೇ ಕುಳಿತುಕೊಳ್ಳಲು ಹೇಳುವುದುಂಟು. ಇಲ್ಲ, ತುಂಬಾ ಕೆಲಸ ಬಿದ್ದಿದೆ ಎಂದು ಆಕೆ ಹೊರಗೆ ಹೊರಟು ಹೋಗುತ್ತಾಳೆ. ಒಂದು ದಿನ ಬನುದಾದ ಅದೇನೋ ನುಡಿದು ತಾವೇ ನಕ್ಕು ಬಿಟ್ಟರು. ಅವರ ಜೊತೆಯಲ್ಲಿ ತಾಯಿಯೂ ನಗಲು ಪ್ರಾರಂಭಿಸಿದಳು. ತಂದೆ ಇಬ್ಬರನ್ನೂ ನೋಡಿದರು. ಬಲವಂತದಿಂದ ಸ್ವಲ್ಪ ಹಲ್ಲು ಕಿರಿದರು. ತಂದೆಗೆ ಏನಾಗಿದೆ? ಯಾರಿಗೆ ಗೊತ್ತು? ತಂದೆ ಇಲ್ಲದಿರುವುದೇ ಒಳ್ಳೆಯದಾಯಿತು. ಇಸ್ಪೀಟ್ ರೂಮಿನ ಅಂಧಕಾರದಲ್ಲಿ ಮೀಟಿಂಗು ನಡೆಯುತ್ತಿಲ್ಲ. ಹೂದೋಟದ ಬಿಸಿಲಿನಲ್ಲಿ ಮಾತು ನಡೆಯುತ್ತಿದೆ. ಬನುದಾದ ನಗುತ್ತಿದ್ದಾರೆ, ಅಮ್ಮನೂ ನಗುತ್ತಿದ್ದಾಳೆ. ಇಂದು ತಾಯಿ ಸಂತೋಷವಾಗೇ ಇರುತ್ತಾಳೆ. ಹೆಚ್ಚಿಗೆ ಸಿಟ್ಟಾಗುವುದಿಲ್ಲ. ತಲೆಯನ್ನು ಸರಿಯಾಗಿ ಬಾಚಿ ರಿಬ್ಬನ್ ಕಟ್ಟುತ್ತಾಳೆ. ಮಧ್ಯೆ ಮಧ್ಯೆ ಕೈಯನ್ನು ನಿಲ್ಲಿಸಿ ಎಲ್ಲೋ ನೋಡ ಹತ್ತುತ್ತಾಳೆ. ಜಡೆ ಹಾಕಲು ಒಂದು ಗಂಟೆ ಕಳೆದಿರುತ್ತದೆ. ತಾಯಿಗೆ ದಣಿವಾದಂತೆ ಕಾಣಿಸುತ್ತದೆ. ಬೆಳಿಗ್ಗೆ ಅಮ್ಮ ಸಿಟ್ಟಿನಿಂದ ಚೂಡಾ ಬಜ ಬಾಳೆಯನ್ನೇ ತಿನ್ನಬೇಕೆಂದು ಹೇಳಿದ್ದಳು. ಇಷ್ಟೊಂದು ಮೃಷ್ಟಾನ್ನ ಭೋಜನ ತಯಾರಿಸಲು ಅಮ್ಮನಿಗೆ ಹಣವೆಲ್ಲಿಯದು? ಆದರೂ ನಮಗೆ ಒಳ್ಳೆಯ ಊಟ ಸಿಗುತ್ತದೆ. ಹಲ್ವ ಇಲ್ಲದೆ ಇದ್ದರೆ ಆಲೂ ಪಕೋಡ. ಏತಕ್ಕೆಂದರೆ ಬನುದಾದ ಬಂದಿದ್ದಾರೆ. ಗೀತಾ ಹೊರಗಿನ ವರಾಂಡದ ಮೂಲೆಗೆ ಸರಿದಳು. ಅಲ್ಲಿಂದ ಹೂದೋಟದ ಬಹುಭಾಗ ಕಾಣಿಸುತ್ತದೆ. ತಾಯಿ ಮೆಣಸಿನಕಾಯನ್ನು ಕೀಳುತ್ತಿದ್ದಾಳೆ. ಬನು ಅಣ್ಣ ಅಲ್ಲೇ ನಿಂತೇ ಇದ್ದಾರೆ, ನಗುತ್ತಿದ್ದಾರೆ. ತಾಯಿ ತಲೆ ಎತ್ತಿ ಏನೋ ನುಡಿದಳು. ಬನುದಾದ ಇನ್ನೂ ಹೆಚ್ಚಾಗಿ ನಗುತ್ತಿದ್ದಾರೆ. ತಾಯಿ ನಗುತ್ತಾ ಹಿಂದೆ ಹೊರಟು ಹೋದಳು. ಹಿಂದಿನಿಂದ ಎರಡು ಬಾತುಗಳು ಎಲ್ಲಿಂದಲೋ ಹಾರಿ ಬಂದು ಕಾ ಕಾ ಎನ್ನುತ್ತಿವೆ. ಅವುಗಳ ಕೊಕ್ಕು ಹಳದಿಯಾಗಿವೆ. ಬೆರಳುಗಳಲ್ಲಿ ಬಲೆ ಹೆಣೆದಿವೆ. ಹಿಂದಿನಿಂದ ಒಬ್ಬ ಮುದುಕಿ ಓಡೋಡಿ ಬರುತ್ತಿದ್ದಾಳೆ. ಬಾತುಗಳ ಒಂದು ಜೋಡಿ ಓಡಿ ಬರುತ್ತಿವೆ. ಜೊತೆ ಜೊತೆಯಾಗಿ ಕಾ ಕಾ ಎನ್ನುತ್ತಿವೆ. ಅಣ್ಣ ತಂಗಿ, ಇಲ್ಲ ತಂದೆ ತಾಯಿ, ಹ್ಮ್ ಅಲ್ಲ, ಬನುದಾದ ಮತ್ತು ಅಮ್ಮ, ಇಲ್ಲ ಇಲ್ಲ ಚೀಚಿ. ತಾಯಿಯ ಮುಖದ ಮೇಲೆ ಬಿಸಿಲು ಬೀಳುತ್ತಿದೆ. ಕಿವಿಯ ಹೂವು ಹೊಳೆಯುತ್ತಿವೆ. ಹಣೆಯಲ್ಲಿ ಕುಂಕುಮ ಪ್ರಕಾಶಿಸುತ್ತಿದೆ. ತಾಯಿ ನಗುತ್ತಿದ್ದಾಳೆ. ಒಂದು ವೇಳೆ ತಂದೆ ಈ ಸಮಯದಲ್ಲಿ ಹತ್ತಿರ ಇದ್ದಿದ್ದರೆ? ಹೂದೋಟದಲ್ಲಿ ಬದನೆಕಾಯಿಗಳು ಬಿಟ್ಟಿವೆ. ಕಪ್ಪು ಮೃದು ಬದನೆಕಾಯಿ ಎಣ್ಣೆಯಲ್ಲಿ ಕರಿದರೆ ಎಷ್ಟೊಂದು ರುಚಿಯಾಗಿರುತ್ತದೆ. ತಾಯಿ ಇದನ್ನೇ ಕೇಳಿದಾಗ ಅಂದು ತಂದೆ ಬೇಡವೆಂದಿದ್ದರು. ಆದರೆ ಇದನ್ನು ಕಂಡರೆ ಬನುದಾದನಿಗೆ ಬಹಳ ಸಂತೋಷ, ತಾಯಿಗೂ ಸಂತೋಷ. ತಾಯಿ ಇಂದೇಕೆ ಅವರನ್ನು ಊಟಕ್ಕೆ ಆಹ್ವಾನಿಸಿದ್ದಾರೆ? ಬನುದಾದ ಏನು ಹೇಳುತ್ತಿದ್ದಾರೆ? ನಾನು ಖಂಡಿತ ನಿಮ್ಮ ಜನ್ಮದಿನದಂದು ಬರ್ತೀನಿ, ಬರ್ದೇ ಇರೋಕೆ ಸಾಧ್ಯವೇ? ತಾಯಿ ನಗುತ್ತಾ ತಲೆ ಅಲ್ಲಾಡಿಸುತ್ತಿದ್ದಾಳೆ. ಆಹಾಹಾ, ನಾನು ಕರ್ದಾಗೆಲ್ಲ ಓಡೋಡಿ ಬರ್ತೀರಾ, ಬರಲ್ವೇ? ಪ್ರಶ್ನಿಸಿ ಬನುದಾದ ತಾಯಿಯತ್ತ ದೃಷ್ಟಿ ಹರಿಸುತ್ತಾರೆ. ತಾಯಿ ನಗುತ್ತಿದ್ದಾಳೆ. ತಂದೆಗೆ ಹೀಗೆ ಮಾತನಾಡಲೇಬಾರದು. ಏನಾಗಿದೆ ಅವರಿಗೆ? ತಂದೆಯ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದರೆ ಔಷಧ ತೆಗೆದುಕೊಂಡು ಏಕೆ ಗುಣಪಡಿಸಿಕೊಳ್ಳುವುದಿಲ್ಲ? ಮಂಜನ್ನು ಸೀಳಿಕೊಂಡು ಕಾರು ಹೋಗುತ್ತಿದೆ. ಟೆಲಿಗ್ರಾಫ್ ತಂತಿಯ ಮೇಲೆ ಕಾಗೆಗಳು ಕುಳಿತಿವೆ. ಪುಟ್ಟ ಹುಡುಗ ಬಿಜು ಒದ್ದುಕೊಂಡು ತಾಯಿಯ ತೊಡೆಯ ಮೇಲೆ ನಿದ್ರಿಸುತ್ತಿದ್ದಾನೆ. ತಾಯಿ ಲಾಡುವೊಂದನ್ನು ತಂದೆಯ ಬಾಯಲ್ಲಿ ತುರುಕಿಬಿಟ್ಟಳು. ತಂದೆ ಬೇಡ ಬೇಡ ಅನ್ನುತ್ತಲೇ ಅರ್ಧ ತಿಂದು ಇನ್ನರ್ಧ ತಾಯಿಯ ಬಾಯಲ್ಲಿ ತುರುಕಿದ. ಇಬ್ಬರೂ ನಕ್ಕರು. ಲಾಡುವಿನ ಕಾಳುಗಳು ಕೆಳಗೆಲ್ಲ ಹರಡಿದವು. ಡ್ರೈವರ್ನ ಮುಂದೆ ಕನ್ನಡಿ ಇದೆ, ಗೊತ್ತು ತಾನೆ? ಕೃತಕ ಕೋಪ ತಂದುಕೊಂಡು ನುಡಿದಿದ್ದಳು. ಇವೆಲ್ಲ ಹಿಂದಿನ ವಿಷಯ. ಅಂದು ನಾವು ಬನುದಾದನನ್ನು ಕರೆತರಲು ಸ್ಟೇಷನ್ಗೆ ಹೋಗುತ್ತಿದ್ದೆವು. ಅಂದೇ ಮೊದಲ ಬಾರಿಗೆ ಬನುದಾದ ಊರಿಗೆ ಬರುತ್ತಿದ್ದರು. ಬನುದಾದ ಬಾರದೇ ಇದ್ದಿದ್ದರೆ? ಇಲ್ಲಿಗೆ ಕಿಶೋರಿ ಚರಣದಾಸ್ರವರು ಬರೆದ ಮುರಿದ ಆಟಿಕೆ ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇದೇ ರೀತಿಯ ವಿವಿಧ ಲೇಖಕರ ಅನೇಕ ಕಥೆಗಳನ್ನು ಕೇಳಬೇಕೆಂಬ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.